ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕೆಲವು ಪುರುಷರು ಗಂಡೇ ಹೆಚ್ಚು ಅಂತ ವಾದ ಮಾಡ್ತಿರ್ತಾರೆ, ಕೆಲವು ಹೆಣ್ಣು ಮಕ್ಕಳು ಕೂಡ ಹೆಣ್ಣೇ ಹೆಚ್ಚು ಅಂತ ವಾದ ಮಾಡ್ತಿರ್ತಾರೆ. ವಾದ ಮಾಡಬಾರ್ದು ಅಂತಾನೆ ಈಗಾಗಲೇ ಶಿವನು ತನ್ನ ಅರ್ಧನಾರೀಶ್ವರ ರೂಪವನ್ನು ತೋರಿಸಿದ್ದಾನೆ. ತಾವು ನೋಡಿರಬಹುದು, ಅದರಲ್ಲಿ ಅರ್ಧ ಭಾಗ ಪಾರ್ವತಿ ಇರ್ತಾಳೆ, ಇನ್ನರ್ಧ ಭಾಗ ಶಂಕರನಿರ್ತಾನೆ. ಅದನ್ನು ನೋಡಿಯಾದರೂ ಈ ಮನುಷ್ಯ ತಿಳ್ಕೊಳ್ಳಿ ಅಂತಾನೆ ಶಿವನು ತನ್ನ ಅರ್ಧನಾರೀಶ್ವರ ರೂಪವನ್ನು ತೋರಿದ್ದಾನೆ. ಬಂಧುಗಳೇ, ಈ ಸೃಷ್ಟಿಯೇ ಶಿವಶಕ್ತಿಯರ ಸಂಗಮದ ಫಲವಾಗಿದೆ ಅಂತ ಹೇಳಲಾಗುತ್ತೆ. ವಾದ ಮಾಡುವವರನ್ನೂ ನೋಡಿ, ಅವರೂ ಕೂಡ ಗಂಡು ಹೆಣ್ಣಿನ ಸಂಗಮದ ಫಲವೇ ಆಗಿರುತ್ತಾರೆ. ಆದರೂ ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಅಂತ ವಾದ ಮಾಡೋದನ್ನು ಮಾತ್ರ ಬಿಡೋದಿಲ್ಲ. ಅಂಥವರೆಲ್ಲ ಶಿವನ ಅರ್ಧನಾರೀಶ್ವರ ರೂಪವನ್ನ ನೋಡಿ ತಿಳ್ಕೊಳ್ಬೇಕು. ಅದು ಬೇಡ ಅಂದರೆ ತಾವು ಒಂದು ನೀರಿನ ಹನಿಯ ಉದಾಹರಣೆಯನ್ನು ತೆಗೆದುಕೊಳ್ಳಬಹುದು. ನೀರು ಹೇಗೆ ತಯಾರಾಗುತ್ತೆ ಅಂತ ಎಲ್ರಿಗೂ ಗೊತ್ತು. ಜಲಜನಕ ಮತ್ತು ಆಮ್ಲಜನಕಗಳು ಕೂಡಿ ನೀರು ತಯಾರಾಗುತ್ತೆ. ಜಲಜನಕ ಮತ್ತು ಆಮ್ಲಜನಕಗಳು ಕೂಡದೆ ನೀರು ತಯಾರಾಗಲು ಸಾಧ್ಯವೇ? ಇಲ್ಲ ತಾನೇ. ಅದೇ ರೀತಿ ಶಿವಶಕ್ತಿಯರ ಸಂಗಮವಾಗದೆ ಸೃಷ್ಟಿಯ ಯಾವ ಸಂಗತಿಯೂ ಕೂಡ ತಯಾರಾಗಲು ಸಾಧ್ಯವಿಲ್ಲ ಬಂಧುಗಳೇ. ನೀರಿನ ಹನಿಯಲ್ಲಿ ಆಮ್ಲಜನಕ ಶ್ರೇಷ್ಠವೋ ಇಲ್ಲ ಜಲಜನಕ ಶ್ರೇಷ್ಠವೋ ಹೇಳಿ? ಹೇಳೋಕ್ಕಾಗಲ್ಲ ತಾನೇ. ಹೇಳಿದ್ರೂ ಕೂಡ ಏನು ಹೇಳ್ತಾರೆ, ಎರಡು ಅಷ್ಟೇ ಅಂತಾನೆ ಹೇಳಬೇಕಾಗುತ್ತೆ. ಇದು ಬೇಡ ಅಂದರೆ ಅಂಥವರು ಅವರ ತಾಯಿ ತಂದೆಯನ್ನೇ ಕಣ್ಣು ಮುಂದಿಟ್ಟುಕೊಂಡು ತನ್ನಲ್ಲಿ ತಾಯಿಯ ಪಾಲು ಹೆಚ್ಚ ಅಥವಾ ತಂದೆಯ ಪಾಲು ಹೆಚ್ಚ ಅಂತ ನೋಡಿ ನಿರ್ಧರಿಸಬಹುದು. ಧನ್ಯವಾದಗಳು.